ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಎಷ್ಟು ಅದ್ಭುತವಾದ ವೀಕ್ ನಡೆಯುತ್ತಿದೆ ಎಂದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಒಳಗಿರುವಂತಹ ಕಂಟೆಸ್ಟೆಂಟ್ಗಳಿಗೆ ತಮ್ಮ ತಮ್ಮ ಅಭಿಮಾನಿಗಳನ್ನು ಭೇಟಿಯಾಗುವ ಒಂದು ಸುಂದರವಾದ ಕ್ಷಣ ಅಂತವೇ ಹೇಳಬಹುದು. ಬಿಗ್ ಬಾಸ್ ಮನೆಗೆ ಅಭಿಮಾನಿಗಳನ್ನು ಕಳಿಸಿಕೊಡ್ತಿದ್ದಾರೆ. ಅದೇ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳ ಆಸೆಗಳನ್ನು ತೀರಿಸುವಂಥ ಒಂದು ಅವಕಾಶವನ್ನು ಕೂಡ ಆಲ್ಮೋಸ್ಟ್ ಎಲ್ಲರ ಅಭಿಮಾನಿಗಳು ಬಂದು ಹೋದರು. ಆದರೆ ತುಂಬ ಕುತೂಹಲವಾಗಿ ಇದ್ದಂತಹ ಗಿಲ್ಲಿ ಅವರ ಅಭಿಮಾನಿಗಳು ಯಾವ ರೀತಿ welcome ಮಾಡ್ತಾರಂತೇಳಿ ಕಾದು ನೋಡ್ತಿದ್ರು. ಇದೀಗ ಆ ಒಂದು ಸಂದರ್ಭವು ಬಂದಿದೆ. ಅದೇ ರೀತಿಯಾಗಿ ಇಂದು ನೋಡೋದಾದರೆ ಬಿಗ್ ಬಾಸ್ ಮನೆಗೆ ಗಿಲ್ಲಿಯವರ ಅಭಿಮಾನಿಗಳು ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗಿಲ್ಲಿಯವರ ಫ್ಯಾನ್ಸ್ ಹೊರಗಡೆ ಹೇಗೆ ಇದ್ದಾರಂತ, ಅದೇ ರೀತಿಯಲ್ಲಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಸೇರಿದಾರಂತಲೇ ಹೇಳಬಹುದು. ಅದೇ ರೀತಿಯಾಗಿ ಎಲ್ಲರೂ ಕೂಡ ಗಿಲ್ಲಿ ಗಿಲ್ಲಿ ಅಂತಲೇ ಕರೀತಿದ್ದಾರೆ. ಅದಲ್ಲದೆ ಗಿಲ್ಲಿಯವರ ಟ್ಯಾಟೂ ಹಾಕಿಸಿಕೊಂಡಂತಹ ಒಬ್ಬ ಅಭಿಮಾನಿ ಕೂಡ ಗಿಲ್ಲಿಯವರನ್ನು ನೋಡಿ, ಅದೇ ರೀತಿಯಲ್ಲಿ ಗಿಲ್ಲಿ ಒಬ್ಬರ ಅಭಿಮಾನಿಗಳು ಕೈಗೆ ಗಿಲ್ಲಿಯವರ ಟ್ಯಾಟೂ ಹಾಕಿಸಿಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಇದನ್ನು ನೋಡಿದಂತಹ ಗಿಲ್ಲಿಯವರು ತುಂಬಾ ಖುಷಿಪಟ್ಟು ಅವರಿಗೆ ಒಂದು ಅಭಿನಂದನೆಗಳನ್ನು ತಿಳಿಸಿದರು. ವೀಕ್ಷಕರೇ, ಗಿಲ್ಲಿಯವರ ಅಭಿಮಾನಿ ಬಳಗದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.